ಸ್ನೇಹಿತರೆ, ನಿನ್ನೆ ಹೆಚ್ಚಿನ ಮಳೆಯಿಂದ ಈ ಒಂದು ಬೆಳೆಗಳು ಲಾಸ್ ಆಗಿರುವುದರಿಂದ ಅತಿ ಹೆಚ್ಚು ಬೆಳೆಗಳು ಪೂರ್ಣವಾಗಿ ನಾಶವಾಗಿದೆ. ತುಂಬ ಮಳೆ ಆಗಿರೋದ್ರಿಂದ ಇಲ್ಲಿ ಕರ್ನಾಟಕದಾದ್ಯಂತ ಹಲವಾರು ಜಿಲ್ಲೆಗಳಲ್ಲಿ ಹಲವಾರು ಎಕರೆದ ಭೂಮಿಗಳನ್ನು ನೀರಲ್ಲಿ ಮುಳುಗಡೆ ಆಗಿರೋದ್ರಿಂದ ನಿನ್ನೆ ನೋಡಿರ್ಬೋದು ನೀವು, ಸಂತೋಷ್ ಲಾಡ್ ಅವರು ವೀಕ್ಷಣೆ ಮಾಡಿದರು. ಜಮೀನಿಗೆಲ್ಲ ಹೋಗಿ ಅವರು ಕೂಡ ನೋಡಿದರು, ತುಂಬ ನೊಂದ್ಕೊಂಡ್ರು. ಅವರು ಒಂದು ಸ್ಪಾಟಲ್ಲಿ ಹೋಗಿದಂಥ ಒಂದು ಜಮೀನಿನಲ್ಲಿ ಆ ಒಂದು ಜಮೀನು ನೋಡಿ ಅವರಿಗೆ ತುಂಬ ದುಃಖದಿಂದ ನೋಡಿ, ನಾನು ಕೈಲಾದಷ್ಟು ಪ್ರಯತ್ನ ಮಾಡ್ತೇನೆ, ಈ ಎಷ್ಟು ಕೊಡಬೇಕು ಸರ್ಕಾರದಿಂದ ಒಂದು ಕೊಡುವಂಥ ಕೆಲಸ ನಾನು ಆದಷ್ಟು ಸರ್ಕಾರಕ್ಕೆ ನಾವು ವರದಿ ಕೊಡ್ತೀವಿ. ಆದಷ್ಟು ಒಂದು ಪರಿಹಾರವನ್ನು ರೈತರಿಗೆ ಸಿಗುವ ಹಾಗೆ ನಾನು ನೋಡ್ಕೊಳ್ತೀನಿ ಎಷ್ಟು ಕೈಲಾದಷ್ಟು. ಮತ್ತು ವಿಮೆ ಕಂಪ್ನಿ ಕಡೆ, ಇನ್ಶೂರೆನ್ಸ್ ಕಂಪ್ನಿ ಕಡೆ ಕೂಡ ನಾನು ಮಾತಾಡಿ ಅವ್ರ ಕಡೆಯಿಂದ ಎಷ್ಟು ಮಾಡಬೇಕು ಅಷ್ಟು ನಾನು ಮಾಡ್ತೇನೆ ಅಂತ ನಿನ್ನೆ ಸಂತೋಷ್ ಲಾಡ್ ಅವರು ಕೂಡ ಒಂದು ಜಮೀನಿನಲ್ಲಿ, ಹಾಳಾದಂಥ ಜಮೀನಿನಲ್ಲಿ ನಿಂತು ಒಂದು ದುಃಖದಿಂದ ಅವರು ವೀಕ್ಷಣೆ ಮಾಡಿದರು. ತುಂಬ ನೋವು ಮಾಡಿಕೊಂಡ್ರು ನಿನ್ನೆ ಅವರು ಒಂದು ಬೆಳೆ ಹಾನಿ ಆದಂಥ ಒಂದು ಜಮೀನಿನಲ್ಲಿ ಬೆಳೆ ವೀಕ್ಷಣೆ ಮಾಡಲಿಕ್ಕೆ ಹೋದಂಥ ಸಂದರ್ಭದಲ್ಲಿ ಹೇಳಿದ್ದಾರೆ. ಅದಕ್ಕಾಗಿ ಇನ್ನೇನು ರೈತರಿಗೆ ಕೆಲವೇ ದಿನಗಳಲ್ಲಿ ಅವ್ರ ಖಾತೆಗೆ ಕೂಡ ಹಣ ಕ್ರೆಡಿಟ್ ಆಗುತ್ತೆ ಇನ್ನು ಬೆಳೆ ಪರಿಹಾರ ಅಂತಲೇ ಹೇಳ್ಬೋದು.